ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದಕ್ಕೆ ಮೂಗೇಟು ಅಂತ ಕರೀತಾರೆ. ಮೇಲ್ಗಡೆ ಗಾಯ ಕಾಣಲ್ಲ, ಜನರಿಂದ ಯಾವುದೇ ರೀತಿಯ ಸಹಾನುಭೂತಿ ದೊರೆಯೋದಿಲ್ಲ, ಒಳಗಡೆ ಯಮಯಾತನೆ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಬೇರೆಯವರಿಂದ ಸಾಂತ್ವನ ಇಲ್ಲ, ಆಗಿರೋ ನೋವನ್ನು ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಅದರ ಒಳಗಡೆ ನೋವು ಆಗ್ತಾನೆ ಇರುತ್ತೆ. ಇಂಥದೊಂದು ವಿಚಿತ್ರ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಈ ದೇಶದ ಸಾಬ್ರು. ಈ ದೇಶದ ಮುಸಲ್ಮಾನರಿಗೆ ಏನು ಮಾಡಬೇಕು ಅರ್ಥ ಆಗಲಾರದಂಥ ಪರಿಸ್ಥಿತಿ ತಲೆದೋರಿಬಿಟ್ಟಿದೆ ಈ ದೇಶದಲ್ಲಿ ಈ ಕಾಲಘಟ್ಟದಲ್ಲಿ. ಶುಕ್ರವಾರ ಹೋಳಿ ಹಬ್ಬ, ಶುಕ್ರವಾರ ಪವಿತ್ರ ರಂಜಾನ್ ದಿವಸ, ಶುಕ್ರವಾರ ದಿವಸ ಮಸೀದಿಗೆ ನಮಾಜ್ ಹೋಗಬೇಕು. ನೋಡಿದರೆ ಹಿಂದೂಗಳು ರಂಗಪಂಚಮಿಯನ್ನು ಆಚರಿಸ್ತಾರೆ, ಕಾಫಿರ್ಗಳು ರಂಗಪಂಚಮಿ ಆಚರಿಸೋದ್ರಿಂದ ನಮಗೆ ಇದು ಆಗಿ ಬರೋದಿಲ್ಲ. ಆದರೆ ಅವರನ್ನು ತಡೆಯಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಹೋವಿನಲ್ಲಿ ಬೆಂಕಿ ಹಚ್ಚಿದ್ವಿ, ಮಧ್ಯಪ್ರದೇಶದಲ್ಲಿ ಅಂಗಡಿಗಳನ್ನ ಸುಟ್ವಿ, ಜೀಪ್ ಸುಟ್ಟಾಕಿದ್ವಿ, ಬೈಕ್ಗಳನ್ನು ಸುಟ್ಟಾಕಿದ್ವಿ. ಆದರೂ ಕೂಡ ಇವರು ತಮ್ಮ ಹಬ್ಬವನ್ನು ಆಚರಿಸೋದನ್ನು ನಿಲ್ಲಿಸ್ತಾ ಇಲ್ಲ. ಏನು ಮಾಡಬೇಕೀಗ? ಈಗ ಉತ್ತರ ಪ್ರದೇಶದ ಸಂಭಲ್ನಲ್ಲಿರುವಂಥ ಈ ಶಾಹಿ ಜಾಮಾ ಮಸ್ಜಿದ್ ಇದೆಯಲ್ಲ, ಅದರ ಇಂತಜಾಮಿಯಾ ಕಮಿಟಿ ಅಂತ ಒಂದು ಕಮಿಟಿ ಇದೆ. ಈ ಕಮಿಟಿಯವರು ಒಂದು ತೀರ್ಮಾನ ಮಾಡಿದ್ದಾರೆ. ಅಲ್ಲಿ ಮೌಲ್ವಿ ಮೌಲಾನಾಗಳು ಏನಪ್ಪಾ ಅಂದರೆ, ಅವರ ಮಸೀದಿ ಮೇಲ್ಗಡೆ ಬಟ್ಟೆಯನ್ನು ಹೊಚ್ತಾರಂತೆ. ತನ್ಮೂಲಕ ಇವರು ಕಾಫಿರ್ಗಳು ಏನು ಬಣ್ಣ ಆಡ್ತಾರಲ್ಲ, ರಂಗ ಆಡ್ತಾರಲ್ಲ, ಗುಲಾಲ್ ಹಾಕ್ತಾರಲ್ಲ, ಅದು ಅವ್ರ ಮಸೀದಿಗೆ ತಾಕಲ್ವಂತೆ, ಅವ್ರ ಮಸೀದಿ ಪವಿತ್ರವಾಗಿ ಉಳಿತದಂತೆ. ಅಲ್ರಿ, ಇದೇ ಶಾಹಿ ಜಾಮಾ ಮಸ್ಜಿದ್ಗೆ ಬಣ್ಣ ಹೊಡಿಲಿಕ್ಕೆ ಅಲಹಾಬಾದ್ ಹೈಕೋರ್ಟ್ಗೆ ಇವರು ಅಪೀಲ್ ಹೋಗಿದ್ರು. ಹೋಗಿ ನಾವು ಸುಣ್ಣ ಬಣ್ಣ ಹಚ್ತೀವಿ, ನಮ್ಗೆ ಅನುಮತಿಯನ್ನು ಕೊಡಿ ಅಂತ ಕೇಳಿದ್ರು. ಅಲಹಾಬಾದ್ ಹೈಕೋರ್ಟ್ ಹೇಳ್ತು, ಇಲ್ಲ ನೀವು ಪ್ರಾಚ್ಯ ಇಲಾಖೆಗೆ ಹೋಗಿ ಕೇಳಿ, ಅದರ ಅಗತ್ಯ ಇತ್ತಂದರೆ ಸಮೀಕ್ಷೆ ಮಾಡಲಿ ಅವರು, ಅವ್ರು ಹೇಳಿದರೆ ನಾವು ಕೊಡ್ತೀವಿ ಅನುಮತಿ ಅಂತ. ಪ್ರಾಚ್ಯ ಇಲಾಖೆ ಹೇಳುತ್ತೆ, ಇಲ್ಲ ಬೇಕಾಗಿಲ್ಲ, ಪುರಾತತ್ವ ಇಲಾಖೆ ಯಾವುದೇ ಕಾರಣಕ್ಕೂ ಇಲ್ಲಿ ಬಣ್ಣ ಸುಣ್ಣ ಹಚ್ಚೋ ಅಗತ್ಯ ಇಲ್ಲ ಅಂತ ಹೇಳಿದ್ರು. ನೀವು ಜಾಮಾ ಮಸ್ಜಿದ್ ನೋಡಿಬಿಟ್ರೆ, ಶಾಹಿ ಜಾಮಾ ಮಸ್ಜಿದ್, ಅದರಲ್ಲಿ ಎಲ್ಲ ಬಣ್ಣ ಇದ್ದಾವೆ. ಹಸಿರು ಬಣ್ಣ ಹಚ್ಚಿದ್ದಾರೆ, ಹಳದಿ ಬಣ್ಣ ಹಚ್ಚಿದ್ದಾರೆ, ಬಿಳಿ ಬಣ್ಣ ಅಂತೂ ಇದ್ದೇ ಇದೆ. ಆದರೆ ಕಾಫಿರ್ಗಳಾಡುವಂಥ ಬಣ್ಣ ಅವರ ಮಸೀದಿಗೆ ತಾಕಬಾರ್ದು. ಇದನ್ನು ಇಷ್ಟು ವರ್ಷ ನಡ್ಸ್ಕೊಂಡ್ಬರುವಂಥ ಒಂದು ವ್ಯವಸ್ಥೆ ಭಾರತ ದೇಶದಲ್ಲಿ ಪರಂಪರಾನುಗತವಾಗಿ ನಡ್ಕೊಂಡ್ಬರ್ತಾ ಇತ್ತು. ಏನು, ಅವರ ಹಬ್ಬ ಇದ್ದ ದಿವಸ ನಾವೆಲ್ಲ ನಮ್ಮ ಕೆಲಸಗಳನ್ನ ಸ್ಥಗಿತಗೊಳಿಸ್ಬಿಡೋದು, ನಮ್ಮ ದೇವಸ್ಥಾನದಲ್ಲಿ ನಾವು ಗಂಟೆ ಹೊಡಿತಾ ಇದ್ರೆ ಗಂಟೆಯನ್ನು ಕೂಡ ನಿಲ್ಲಿಸೋದು, ಇವರ ಮಸೀದಿಯ ಮುಂದೆ ನಮ್ಮ ಮೆರವಣಿಗೆ ಹೋಗ್ತಾ ಇದ್ರೆ ಆ ಜಾಗದಲ್ಲಿ ಮೆರವಣಿಗೆಯ ಬ್ಯಾಂಡ್ ಬಾಜವನ್ನು ನಿಲ್ಲಿಸಿಬಿಡೋದು, DJ ಹೋಗ್ತಾ ಇದ್ರೆ DJವನ್ನು ಸ್ತಬ್ಧಗೊಳಿಸೋದು. ಏಕೆಂದರೆ ಇವರು ನಮಾಜ್ ಮಾಡ್ತಾ ಇರ್ತಾರೆ, ಅವರ ಪ್ರಾರ್ಥನೆಗೆ ಅಡ್ಡಿಯಾಗಿಬಿಡುತ್ತೆ. ಆದ್ದರಿಂದ ಅವರ ಪ್ರಾರ್ಥನೆಗೆ ನಾವು ಧಕ್ಕೆಯನ್ನು ತರಬಾರ್ದು, ಕೋಮು ಸೌಹಾರ್ದತೆಯನ್ನು ಸಾರಬೇಕು ನಾವು.
ಎಲ್ಲಿವರೆಗೂ ಅಂದರೆ ಕಾಶಿಗೆ ಸೌದಿಯ ಶೇಖ್ ಬರ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ, ಸೌದಿ ಅರಬ್ನ ಶೇಖ್ ಬರ್ತಾರೆ ಅನ್ನೋಕ್ಕೋಸ್ಕರ ಅಲ್ಲಿರುವಂಥ, ನೋಡಿ ನೀವು ಕಾಶಿನಲ್ಲಿ ಒಂದೊಂದು ಹೆಜ್ಜೆಗೆ ಒಂದೊಂದು ದೇವಸ್ಥಾನ ಇದಾವೆ. ಅಲ್ಲಿ ಸಂಜೆ ಗಂಟೆ ಹೊಡೆಯೋದು ಸ್ವಾಭಾವಿಕ, ಮೊಳಗೋದು. ನೀವು ಎಲ್ಲಿ ಹೋದರೂ ದೇವಸ್ಥಾನದಲ್ಲಿದ್ದೀನಿ ಅನ್ನುವಂಥ ಭಾವನೆ ಬರುತ್ತೆ. ಅಷ್ಟು ಲಕ್ಷೋಪಲಕ್ಷ ದೇವಸ್ಥಾನ ಇರುವಂಥ ಊರದು. ಸರ್ಕಾರ ಅವತ್ತಿನ ದಿವಸದಲ್ಲಿ ಜವಾಹರ್ಲಾಲ್ ನೆಹರು ಆದೇಶವನ್ನು ಹೊರಡಿಸ್ತಾರೆ, ಈ ಸೌದಿ ಶೇಖ್ನಿಗೆ ಅವು ಮುಜುಗರ ಆಗಬಾರದು, ಆದ್ದರಿಂದ ಎಲ್ಲಿಯೂ ಕೂಡ ಗಂಟೆಯನ್ನು ಮೊಳಗಿಸಬಾರದು ಅವರ ಮೆರವಣಿಗೆ ಹೋಗುವಾಗ ಅಂತ ಆದೇಶ ಮಾಡ್ತಾರೆ. ಎಲ್ಲಿಯೂ ಬೋರ್ಡ್ಗಳು ಕಾಣಿಸ್ಬಾರ್ದು, ಎಲ್ಲಿ ದೇವಸ್ಥಾನ ಕಾಣಿಸ್ಬಾರ್ದು ಅಂತ ಮಾಡ್ತಾರೆ. ಅಲ್ಲೆಲ್ಲ ಬಟ್ಟೆಯನ್ನು ಹೊಚ್ಚೋ ಕೆಲಸ ನಡೆಯುತ್ತೆ. ಅವತ್ತು ಶುರುವಾದಂಥ ತುಷ್ಟೀಕರಣ ಇವತ್ತಿಗೂ ಮುಂದುವರ್ಕೊಂಡ್ ಬರ್ತಾ ಇತ್ತು. ಈಗ ಪರಿಸ್ಥಿತಿ ಹೇಗೆ ಬಂದಿದೆ ಅಂದ್ರೆ, ನಿಮ್ಮ ಹಬ್ಬ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಯಾಕ್ರಿ ರಂಗಪಂಚಮಿ ಮಾಡಬಾರ್ದು ಅಂತ ತೊಡೆ ತಟ್ಟಿ ನಿಲ್ಲುವಂಥ ಮನಸ್ಥಿತಿಗೆ ಈ ದೇಶದ ಹಿಂದೂಗಳು ಬಂದು ನಿಂತಿದ್ದಾರೆ. ಇದರ ಅರ್ಥ ಸಂಘರ್ಷ ಅಂತಲ್ಲ. ನಾವು ಹೋಳಿ ಆಡೋದು ಅವರ ವಿರುದ್ಧವಾಗಿ ಅಲ್ಲ. ಹೋಳಿ ಆಡೋದು ನಮ್ಮ ಆಚರಣೆ, ನಮ್ಮ ಸಂಭ್ರಮ, ಅದು ನಮ್ಮ ಇತಿಹಾಸ, ನಮ್ಮ ಪೌರಾಣಿಕವಾದಂಥ ಹಿನ್ನೆಲೆಯಿಂದ ನಡೀತಾ ಇರುವಂಥ ಹಬ್ಬ ಅದು, ಅದರ ಆಚರಣೆ. ಇವರ ಮತ ಶುರುವಾಗಿ ಆಗಿರೋದು ಕೇವಲ ಮತ್ತು ಕೇವಲ 1400 ವರ್ಷಗಳ ಹಿಂದೆ. ತಲೆತಲಾಂತರದಿಂದ ನಮ್ಮಲ್ಲಿ ಹೋಳಿ ಆಚರಣೆ ನಡ್ಕೊಂಡ್ ಬರ್ತಾ ಇದೆ. ಇವರ ಧರ್ಮ ಶುರುವಾದ ಮೇಲೆ ಶುರುವಾಗಿದ್ದಲ್ಲ. ಎರಡನೇದಾಗಿ ಇವರನ್ನ ಕುಮ್ಮಕ್ಕು ಕೊಡಬೇಕು, ಇವರಲ್ಲಿ ಕೋಮು ದ್ವೇಷವನ್ನು ಹೆಚ್ಚಿಸಬೇಕು ಅಂತ ನಾವು ಯಾವತ್ತು ಹೋಳಿ ಆಡಿದವರಲ್ಲ. ಆದರೆ ಇವರು ಕಾಕತಾಳೀಯವಾಗಿ ಅವತ್ತಿನ ದಿವಸನೇ ನಮಾಜಿನ ಶುಕ್ರವಾರ ಬಂದಿದೆ ಅನ್ನುವಂಥ ಕಾರಣಕ್ಕೋಸ್ಕರ ನಮ್ಮ ನಮಾಜ್ಗಾಗಿ ನೀವು ಒಂದು ದಿವಸ ಹೋಳಿ ಆಚರಣೆಯನ್ನು ನಿಲ್ಲಿಸಿ ಅಂತ, ಸ್ತಬ್ಧಗೊಳಿಸಿ ಅಂತ ಹೇಳೋದಿದೆಯಲ್ಲ, ಇದು ತುಷ್ಟೀಕರಣದ ಪರಾಕಾಷ್ಠೆ ಅಲ್ಲದೆ ಇನ್ನೇನಿರ್ಲಿಕ್ಕೆ ಸಾಧ್ಯ? ನೀವು ನಂಗೆ ದಯವಿಟ್ಟು ಹೇಳಿ. ಈಗ ಕೋವಿಡ್ ಇತ್ತಪ್ಪ, ಕೋವಿಡ್ ಸಂದರ್ಭದಲ್ಲಿ ಯಾರು ನಮಾಜ್ ಮಾಡ್ತಿದ್ರು? ಮಸೀದಿಗೆ ಹೋಗಿ ಎಲ್ಲರೂ ಅವ್ರವ್ರ ಮನೇಲಿ ಮಾಡ್ಕೋತಾ ಇದ್ರು. ಇವರಲ್ಲಿರುವಂಥ ಪದ್ಧತಿ ಏನಿದೆ, ಕಾಬಾ ಕಡೆ ಮುಖವನ್ನು ಮಾಡಿ, ಸೌದಿ ಅರೇಬಿಯಾ ಕಡೆ ಕಾಬಾ ಏನಿದೆ ಅಲ್ಲಿ ಮಕ್ಕಾ ಮದೀನಾ, ಆ ಕಡೆ ಮುಖ ಮಾಡಿ, ಎದುರುಗಡೆ ಏನೂ ವಸ್ತುಗಳಿರ್ಬೇಕಾಗಿಲ್ಲ, ಗೋಡೆ ಇದ್ರೆ ಸಾಕು, ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಅದು ಹಜರತ್ಗೆ ತಲುಪತ್ತೆ. ಕರೆಕ್ಟ್ ತಾನೇ? ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸಾಮೂಹಿಕ ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಮಸೀದಿಗೆ ಹೋಗ್ತೀರಿ. ದಿನದ 5 ಹೊತ್ತು ಮಸೀದಿಗೆ ಹೋಗಲ್ಲ ನೀವು. ಮಸೀದಿಗೆ ಹೋಗೋದು ಯಾವಾಗ? ಶುಕ್ರವಾರ ದಿವಸ ಮಧ್ಯಾಹ್ನ. ಉಳಿದ ದಿವಸ ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡ್ಕೋತೀರಿ. ಈ ಒಂದು ನಮಾಜ್ ಏನಿದೆ ಅದನ್ನು ನಿಮ್ಮ ಮನೆಯಲ್ಲಿ ಮಾಡಿಕೊಂಡ್ರೆ ನಿಮ್ಮ ಹಜರತ್ ಪೈಗಂಬರ್ ಬೇಡ ಅಂತ ಏನಾರು ಹೇಳ್ತಾರ? ಖಂಡಿತವಾಗಿ ಹೇಳೋದಿಲ್ಲ. ಯಾವ ಧರ್ಮದಲ್ಲಿಯೂ ಆ ರೀತಿಯ ಕಟ್ಟಳೆಗಳಿದ್ರೆ ಧರ್ಮ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲೊಂದು ಧರ್ಮ ಸಿಂಧು ಅಂತ ಇರುತ್ತೆ, ಅಲ್ಲೊಂದು ಅನುಕೂಲ ಸಿಂಧು ಅಂತ ಇರುತ್ತೆ, ಅದಕ್ಕನುಗುಣವಾಗಿ ಮಾಡಿರ್ತಾರೆ. ನೀವು ನಮ್ಮ ಪಾರುಪತ್ಯವನ್ನ ಸಾರಬೇಕು ಅಂಥೇಳಿ ನಮ್ಮದೇ ನಡೆಸ್ಕೋಬೇಕು, 800 ವರ್ಷಗಳಿಂದ ಮೊಘಲರನ್ನ ನಿಮ್ಮ ಮೇಲೆ ಆಳ್ಕೊಂಡು ಬಂದೀವಿ ಅನ್ನುವಂಥ ನಿಮ್ಮ ಪಟ್ಟಭದ್ರ ಮನಸ್ಥಿತಿಯಿಂದಾಗಿ ನಾವು ಮಸೀದಿಗೆ ಹೋಗಿ ನಮಾಜ್ ಮಾಡ್ತೀವಿ, ನೀವು ಹಬ್ಬ ಹೋಳಿ ಹಬ್ಬ ಹೆಂಗೆ ಆಚರಿಸ್ತೀರಿ ಅಂತ ಕೇಳಿದರೆ ಇವತ್ತಿನ ಸಂದರ್ಭದಲ್ಲಿ ಅದು ಕಾರ್ಯಸಾಧು ಆಗೋದಿಲ್ಲ. ಈಗೇನಾಗಿದೆ, ಮೊದಲನೇದಾಗಿ ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತ ಅಂತ ದಯವಿಟ್ಟು ತಿಳ್ಕೊಬೇಡಿ, ಅಥವಾ ಮಧ್ಯಪ್ರದೇಶದಲ್ಲಿ ಮಹಾವನಲ್ಲಿ ಆಗಿದ್ದು ಒಂದೇ ಅಂತಲ್ಲ. ದೇಶಾದ್ಯಂತ ಇರುವಂಥ ಮನಸ್ಥಿತಿ ಹೇಗಿದೆ, ಪ್ರಯಾಗರಾಜ್ನಲ್ಲಿ ಕುಂಭಮೇಳ ಆದಮೇಲೆ ನಾವು ಹಿಂದೂಗಳು, ನಮಗೂ ಆಚರಣೆಗೆ ನಿಮಗೆ ಎಷ್ಟು ಸ್ವಾತಂತ್ರ್ಯ ಇದೆಯೋ ನಮಗೂ ಅಷ್ಟು ಸ್ವಾತಂತ್ರ್ಯ ಇದೆ. ನೀವು ಹೇಗೆ ಹಬ್ಬ ಆಚರಣೆ ಮಾಡ್ತೀರೋ ನಾವೇ ಹಾಗೆ ಹಾಗೆ ಹಬ್ಬ ಆಚರಣೆ ಮಾಡ್ತೀವಿ. ನಮ್ಮ ಗುಲಾಲು, ನಮ್ಮ ರಂಗು, ನಮ್ಮ ಬಣ್ಣ ಇದೆಯಲ್ಲ, ಅದು ಅಸ್ತ್ರ ಅಲ್ಲ ಅಥವಾ ಅದೇನು ತಲವಾರಲ್ಲ, ನಿಮ್ಮ ವಿರುದ್ಧ ಕತ್ತಿ ಮಸಿಯುವಂಥದ್ದಲ್ಲ ಅದು. ನಮ್ಮ ಹಬ್ಬ ಆಚರಣೆಗೆ ನಿಮಗೆ ಹೆಂಗೆ ಧಾರ್ಮಿಕ ಹಕ್ಕಿದೆಯೋ ನಮಗೂ ಹಂಗೆ ಧಾರ್ಮಿಕ ಹಕ್ಕಿದೆ ಅಂತ ನಾವೀಗ ಪ್ರತಿಪಾದನೆ ಮಾಡ್ತಾ ಇರೋದು. ಇದೇನಾಗಿದೆ, ಮೂಗೇಟಾಗಿದೆ ಈಗ. ಅದು ಮಾರಣಾಂತಿಕವಾದಂಥ ಮರ್ಮಾಘಾತ ಆಗಿಬಿಟ್ಟಿದೆ ಅವರಿಗೆ. ಏನಿದು ಈ ರೀತಿ ಮಾಡ್ತಾ ಇದ್ದಾರೆ ಇವರು, ನಮಗೆ ಆಸ್ಪದ ಕೊಡ್ತಾ ಇಲ್ಲ, ನಾವು ಮಸೀದಿನಲ್ಲಲ್ದ ರಸ್ತೆನಲ್ಲಿ ಬೇಕಾದ್ರೂ ಮಾಡ್ತಿದ್ವಿ ಇಷ್ಟು ವರ್ಷ, ಮೊಹಮ್ಮದಲ್ಲಿ ರೋಡಲ್ಲಿ ಮಾಡ್ತಿದ್ವಿ, ಮಜ್ಜಿ ಬಂದರಲ್ಲಿ ಮಾಡ್ತಿದ್ವಿ, ಎಲ್ಲಿ ಇಷ್ಟ ಬರುತ್ತೆ ಎಲ್ಲ ಕಡೆ ರೋಡಲ್ಲಿ ನಿಂತು ನಮಾಜ್ ಮಾಡ್ತಿದ್ವಿ. ಈಗ ಇದ್ದಕ್ಕಿದ್ದಾಗಿ ನಾವು ಮಸೀದಿಗೆ ಹೋಗೋದನ್ನು ತಡಿತಾ ಇದ್ದಾರೆ. ಮಸೀದಿಗೆ ಹೋಗೋದನ್ನು ಯಾರೂ ತಡಿತಾ ಇಲ್ಲ, ನೀವು ಮಸೀದಿಗೆ ಹೋಗಲೇಬೇಕು ಅನ್ನುವಂಥ ಹಠವನ್ನು ನಾವು ತಡಿತಾ ಇರೋದು. ಮಸೀದಿಗೆ ಹೋಗಿ ನಾವು ನಮಾಜ್ ಮಾಡ್ತೀವಿ, ನಿಮಗಿಲ್ಲ ನಿಮ್ಮ ರಂಗಪಂಚಮಿ ಹಬ್ಬ ಆಚರಣೆ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ, ನಮ್ಮ ಮೇಲೆ ಒಂದಿಷ್ಟು ಬಣ್ಣ ಬಿದ್ದು ನಾವು ಅದನ್ನು ಸಂತೋಷ ಪಡ್ತೀವಿ, ವರ್ಣಮಯವಾಗಿ ಅದು ತಗೋತೀವಿ ಅಂತ ಹೇಳಿದ್ರೆ ನಮ್ಮ ಅಭ್ಯಂತರವೇ ಇಲ್ಲ. ಆದರೆ ನೀವು ಹಾಗೆ ಹೇಳೋದಿಲ್ವೇ? ನೀವು ಹೇಳೋದೇನು, ಇದರಿಂದ ನಮ್ಮ ಕಾಫಿರ್ಗಳಿಂದ ನಮ್ಮ ಪವಿತ್ರ ರಂಜಾನ್ ಹಬ್ಬ ಆಚರಣೆ ಸರಿ ಹೋಗೋದಿಲ್ಲ ಅಂತ ಹೇಳ್ತೀರಿ. ಆದ್ದರಿಂದ ಈ ರೀತಿಯಾದಂಥ ಮನಸ್ಥಿತಿ ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರೋದು. ಈಗ ಸಮಸ್ಯೆ ಬಂದಿರೋದೇನು, ರಾಜಕೀಯ ಪಕ್ಷಗಳಿಗೆ ಯಾವ ನಿಲುವು ತೆಗೆದುಕೊಳ್ಳಬೇಕು ಅನ್ನುವುದರ ಬಗ್ಗೆ ಬಹಳ ದೊಡ್ಡದಾದಂಥ ಸಂದಿಗ್ಧತೆ ಉಂಟಾಗಿಬಿಟ್ಟಿದೆ. ನಾವು ಸಾಬರ ವಿರುದ್ಧವಾಗಿ ಮಾತಾಡಿದರೆ ಸಾಬರು ನಮಗೆ ಮತ ಹಾಕೋದಿಲ್ಲ ಚುನಾವಣೆಯಲ್ಲಿ, ಹಿಂದೂಗಳ ಪರವಾಗಿ ಮಾತಾಡಿದರೆ ಹಿಂದೂಗಳ ನಮ್ಗೆ ಮತ ಹಾಕೋದಿಲ್ಲ, ಯಾಕೆ ನಮ್ಮನ್ನು ನಂಬಲ್ಲ, ನಾವು ಛದ್ಮವೇಷಧಾರಿಗಳು ಅಂತ ಸ್ಪಷ್ಟವಾಗಿ ಅವ್ರಿಗೆಲ್ಲ ಗೊತ್ತಾಗಿ ಹೋಗಿದೆ. ಆದ್ದರಿಂದ ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ನಘರ್ಕ ನಘಾಟ್ಕ ಆಗಿದೆ. ತಮಿಳುನಾಡಿನ ಒಂದು ಘಟನೆ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತೇನೆ. ತಮಿಳುನಾಡಿನಲ್ಲಿ ಬಹುಸಂಖ್ಯಾತ ಮುಸಲ್ಮಾನರಿರುವಂಥ ಒಂದು ಹಳ್ಳಿಯಲ್ಲಿ ನಾವು ವಿಡಿಯೋ ಮಾಡಿದ್ದೆ 3 ವರ್ಷ ಕೆಳಗೆ. ನಿಮ್ಮ ಊರಿನಲ್ಲಿ ಜಾತ್ರೆಯನ್ನು ಮಾಡುವ ಹಾಗಿಲ್ಲ, ಉತ್ಸವವನ್ನು ಮಾಡೋದಿಲ್ಲ ಅಂತ ಅಲ್ಲಿ ಮುಸಲ್ಮಾನ್ ಕಮಿಟಿಯವರು ತೀರ್ಮಾನ ಮಾಡಿಬಿಡ್ತಾರೆ. ಈ ಹಳ್ಳಿನಲ್ಲಿ ಹಿಂದೂಗಳ ಮೆರವಣಿಗೆ ನಾವು ಮಾಡೋ ಹಾಗಿಲ್ಲ, ಯಾಕೆ ನಮ್ಮ ಮಸೀದಿಗಳಿದ್ದಾವೆ, ನೀವು ಇಲ್ಲಿ ಹಬ್ಬ ಆಚರಣೆ ಮಾಡೋ ಹಾಗಿಲ್ಲ. ಆಡಳಿತ ಮಂಡಳಿಯು ಒಂದು ಲೆಟರ್ ಕೊಟ್ಬಿಡುತ್ತೆ. ಈಗ ಹೇಗೆ ವೆಸ್ಟ್ ಬೆಂಗಾಲಲ್ಲಿ ಒಂದು ನೋಟಿಸನ್ನು ಜಾರಿ ಮಾಡಿದ್ದಾರೆ ಮೊನ್ನೆ, ಯಾರು DJ equipment ಕೊಡ್ತೀರಿ ಅವ್ರ ಮೇಲೂ ಕೇಸ್ ಹಾಕ್ತೀವಿ, DJ ಯಾರು ಬಳಸ್ತೀರಿ ಹೋಳಿ ಹಬ್ಬದಲ್ಲಿ ಅವ್ರ ಮೇಲೂ ಕೇಸ್ ಹಾಕ್ತೀವಿ ಅಂತ.
ನೋಡಿ ಹೇಗಿದೆ, ಹಲಿಗೆ ಹೊಡೆಯೋದು, ಸ್ಪೀಕರ್ ಇಟ್ಕೊಂಡು ನರ್ತನ ಮಾಡೋದು, ರಂಗ್ ಹಾಕ್ಕೊಂಡು ರಂಗನ್ನು ಸಿಂಪಡಿಸ್ತಾ ಸಂತೋಷ ಪಡೋದು ನಮ್ಮ ಹಬ್ಬದ ಭಾಗ ಅದು. ಆದರೆ ಪಶ್ಚಿಮ ಬಂಗಾಲದಲ್ಲಿರುವಂಥ ಮಮತಾ ಬೇಗಂ ಇದರ ವಿರುದ್ಧ ಅವರು ಕತ್ತಿ ಮಸಿತಾರೆ. ತಮಿಳುನಾಡಿನಲ್ಲಿ ನೀವು ಉತ್ಸವವನ್ನು ಮಾಡೋ ಹಾಗಿಲ್ಲ ಅಂಥೇಳಿ ಅಲ್ಲಿ ಆಡಳಿತ ಮಂಡಳಿ ಒಂದು ಲೆಟರ್ ಇಶ್ಯೂ ಮಾಡಿಬಿಡ್ತು. ಹಿಂದೂಗಳ ಸಂಖ್ಯೆ ಕಡಿಮೆ, ಬಹುಸಂಖ್ಯಾತ ಮುಸಲ್ಮಾನರಿರೋ ಊರದು. ಮದ್ರಾಸ್ ಹೈಕೋರ್ಟಿಗೆ ಕೇಸ್ ಹೋಯ್ತು. ಮದ್ರಾಸ್ ಹೈಕೋರ್ಟ್ ಹೇಳುತ್ತೆ, ಏನು ಎಂಥ ಅಪಚಾರ ಮಾಡ್ತಾ ಇದ್ರಿ ನೀವು, ನೀವು ಬಹುಸಂಖ್ಯಾತರಾಗಿದ್ದೀರಿ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳಿಗೆ ಹಬ್ಬ ಆಚರಣೆ ಬೇಡ ಅಂತ ಹೇಳೋದಾದರೆ, ಈ ದೇಶದಲ್ಲಿ ಎಲ್ಲೆಲ್ಲಿ ಹಿಂದೂಗಳು ಬಹುಸಂಖ್ಯಾತರಿದ್ದಾರೋ ಅಲ್ಲಿ ಯಾರೂ ನೀವು ಕುತುಬಿನೂ ಮಾಡ್ಲಿಕ್ಕಾಗೋದಿಲ್ಲ, ನಿಮ್ಮ ರಂಜಾನು ಮಾಡೋಕ್ಕಾಗೋದಿಲ್ಲ, ನಿಮ್ಮ ಯಾವ ಹಬ್ಬ ಆಚರಣೆಗಳನ್ನು ಮಾಡ್ಲಿಕ್ಕಾಗೋದಿಲ್ಲ, ಅದಕ್ಕೆ ಸಿದ್ಧರಿದ್ದೀರಾ ಹೇಳಿ ಅಂತ ಕೇಳುತ್ತೆ ಕೋರ್ಟು ಪೀಠ. ಇಡೀ ದೇಶದಲ್ಲಿ ಮುಸಲ್ಮಾನರು ಹಬ್ಬ ಆಚರಿಸ್ಲಿಕ್ಕಾಗಲ್ಲ, ಆಮೇಲೆ ಆಲೋಚನೆ ಮಾಡಿ ಅಂತ ಹೇಳ್ತದೆ. ಕೊನೆಗೆ ತೀರ್ಪನ್ನು ನೀಡುತ್ತೆ. ಸಂಖ್ಯಾದೃಷ್ಟಿಯಿಂದ ಒಂದು ಹಬ್ಬದ ಆಚರಣೆಯನ್ನು ಹಿಂದೂಗಳಿಗೆ ಮಾಡ್ತಾ ನಿಷಿದ್ಧ ಮಾಡಿದ್ದು ತಪ್ಪಿದು, ಆದ್ದರಿಂದ ಹಿಂದೂಗಳು ಹಬ್ಬಗಳನ್ನು ಆಚರಿಸಬಹುದು ಅಂತ ತೀರ್ಪನ್ನು ನೀಡುತ್ತೆ. ಅದಾದಮೇಲೆ ಎಲ್ಲ ಅವರು ಮುಚ್ಕೊಂಡು ಕೊಡ್ತಾರೆ. ಒಂದು ವೇಳೆ ಈ ದೇಶದ ಹಿಂದೂಗಳು ನೀವು ಅಲ್ಪಸಂಖ್ಯಾತರು, ನೀವು ನಮಗೆ ಬಂದು ತೊಂದರೆ ಕೊಡಂಗಿಲ್ಲ, ಇವತ್ತಿನ ದಿವಸ ನೀವು ರಂಜಾನ್ ಆಚರಿಸಂಗಿಲ್ಲ ಅಂತ ಎಲ್ಲರೂ ನಿಂತುಬಿಟ್ರೆ ಈ ದೇಶದಲ್ಲಿ ಮುಸಲ್ಮಾನರು ಹೋಗಿ ನಮಾಜ್ ಮಾಡ್ಲಿಕ್ಕಾಗತ್ತಾ? ರಸ್ತೆನಲ್ಲಿ ನಿಂತು ನಮಾಜ್ ಮಾಡೋಕ್ಕಾಗತ್ತಾ? ಆಜಾನ್ ಕೂಗಕ್ಕಾಗತ್ತಾ? ಏನು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ಈ ದೇಶದ ಹಿಂದೂಗಳು ಎಲ್ಲ ಧರ್ಮದವ್ರನ್ನ ಸೇರಿಸ್ಕೊಂಡು ಎಲ್ಲರೂ ಸೇರಿ ನಾವು ಬದುಕೋಣ ಅನ್ನುವಂಥ ಮನಸ್ಥಿತಿಯಲ್ಲಿರೋದ್ರಿಂದ ಇವರು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿರೋದು. ಆದರೆ ಇವರು ಭಾವಿಸಿರೋದೇನೆಂದರೆ, 800 ವರ್ಷಗಳ ಕಾಲ ಮೊಘಲರು ನಾವು, ಅವರು ಅಂದ್ರೆ ತಮ್ಮನ್ನು ತಾವು ಮೊಘಲರು ಅಂತ ಕರ್ಕೊಂಡು ನಾವು ಇವ್ರ ಮೇಲೆ ಆಧಿಪತ್ಯ ನಡೆಸಿದ್ದೇವೆ, ಈಗ ಯಾಕೆ ನಮಗೆ ಇವರು ಈ ರೀತಿಯಾದಂಥ ನಿಗಾವಣೆ ಮಾಡೋದು, ತಹಬಂದಿಗೆ ತರೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅವರ ಮೂಗೇಟಿನಿಂದ ನರಳ್ತಾ ಇದ್ದಾರೆ. ಆ ನರಳಿಕೆಗೆ ಔಷಧ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.